ಬಹಳ ಸಮಸ್ಯೆ ಅನ್ನೋದಕ್ಕಿಂತ ಟೀನೇಜೇ ಒಂದು ಪ್ರಾಬ್ಲಮ್ ಅನ್ನೋ ರೀತಿಯಲ್ಲೂ ಕೂಡ ನಾವು ಗಮನಿಸ್ಬೋದು. ಒಂದು ಲವ್ ಆಗಿರ್ಬೋದು, ಇನ್ನೊಂದು ಬ್ರೇಕಪ್ ಆಗಿರ್ಬೋದು, ಇನ್ನೊಂದು ಮದುವೆ ಆಗಿರ್ಬೋದು, ಅಥವಾ ಸೂಸೈಡ್ ಆಗಿರ್ಬೋದು, ಅಥವಾ ಮೊಬೈಲ್ ಅಡಿಕ್ಟ್ ಆಗಿರ್ಬೋದು. ಇದ್ರ ಬಗ್ಗೆ ಚರ್ಚೆನ ಮುಂದುವರಿಸ್ತಾ ಹೋಗೋಣ. ಸರ್, ನಾನು ನಿಮ್ಮನ್ನ ನೇರವಾಗಿ ಪ್ರಶ್ನೆ ಕೇಳ್ತೀನಿ. ನೀವು ಸ ಒಂದು ನೂರಾರಂತೂ ಡಿವೋರ್ಸ್ ಕೇಸ್ಗಳನ್ನ ಹ್ಯಾಂಡಲ್ ಮಾಡ್ತಿರ್ತೀರಿ. ಡಿವೋರ್ಸ್ ಆದ ನಂತರ ಇದೇ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಹೇಗಿತ್ತು ಅಂದರೆ, ಹೆಣ್ಮಗಳು ಜೀವನ ಹೋಗೇ ಬಿಡ್ತು, ಮಗಳು ಬಂದು ಅಪ್ಪನ ಮನೆ ಸೇರ್ಕೊಂಡ್ಲು, ಮುಂದಕ್ಕೇನು ಅವಳ ಕತೆ, ಈ ರೀತಿಯಾಗಿ ಕೊರಗಿ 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 ಜೀವನವನ್ನ ಹಾಳು ಮಾಡಿಕೊಂಡು ಅಥವಾ ಅದನ್ನ ಜೀವನವನ್ನ ನಡ್ಸ್ಕೊಂಡು ಬಂದಿರೋರ್ ಕತೆನೂ ನೋಡಿದ್ದೀವಿ.
ಹೌದು
ಇಲ್ಲಿ ತನಕ ಅದನ್ನೇ ಕೇಳ್ಕೊಂಡು ಬಂದಿದ್ದು. ಬಟ್ ಈಗ ಬದಲಾಗಿದೆ ಸ್ವಲ್ಪ. ಡಿವೋರ್ಸ್ ಆದರೂ ಕೂಡ ಸೆಲೆಬ್ರೇಷನ್ ಮಾಡೋ ಹಂತಕ್ಕೆ ಹೋಗಿದ್ದೀವಿ. ಸೊ ಇದು ನಮ್ಮ ಸಂಸ್ಕೃತಿ ಬದಲಾಗಿದೆ ಅನ್ನೋದನ್ನ ಒಂದು ಹೊರತು ಪಕ್ಕಕ್ಕೆ ಇಟ್ಬಿಡೋಣ. ನಾವೆಲ್ಲದರಲ್ಲೂ ಬದಲಾಗಿದ್ದೀವಿ, ಬರೀ ಇದೊಂದರಲ್ಲ.
ಹೌದು ಹೌದು ಹೌದು.
ಆದರೆ ಮನಸ್ಥಿತಿಗಳು ಇಷ್ಟೊಂದು ಬದಲಾಗ್ತಾ ಇದೆ, ಡಿವೋರ್ಸ್ನು ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಸೊ ಹೇಗೆ, ಏನನ್ ಏನಂತೀರಿ ಇದಕ್ಕೆ?
ಈಗ ನೋಡಿ ಮೇಡಮ್, ಈಗ ಇದು ಒಳ್ಳೆ ಕ್ವಶನ್ನು. ಈಗ ಕೇಳೋಕ್ಕೆ ಟ್ವೆಂಟಿ ಇಯರ್ಸ್ ಬ್ಯಾಕ್ ಕ್ವಶನ್ ಕೇಳಿದರೆ ಆವಾಗ ನೀವು ಹೇಳಿದ ಮಾತು ನೂರು ನಿಜ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಈಗ ನಮ್ಮಲ್ಲಿ ಈಕ್ವಾಲಿಟಿ ಅಂತ ಬಂದಮೇಲೆ ಈಕ್ವಲ್ ಎಜುಕೇಷನ್ನು, ಆಮೇಲೆ ಕಮ್ಮಿ ಮಕ್ಕಳು, ಈಗ ಒಂದು ಅಥವಾ ಎರಡು ಮಕ್ಕಳು ಮಾಡ್ಕೊತಾರೆ ಪೇರೆಂಟ್ಸು, ಅಥವಾ ಇಬ್ಬರಿಗೂ ಸಮನಾಗಿ ಗಂಡು ಗಂಡು ಮಗ ಮತ್ತು ಹೆಣ್ಮಗನ ಇಬ್ಬರು ಸಮನಾಗಿ ಎಜುಕೇಷನ್ ಕೊಡಿಸ್ತಾರೆ, ಸಮನಾಗಿ ಕೆಲಸಗಳು ಸಿಗ್ತವೆ.
ಹ್ಮ್ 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 ಹ್ಮ್
ಈಗ ಎಕ್ಸ್ಪೆಷಲಿ ಗಂಡಿಗಿನ್ನ ಮೊದಲು ಹೆಣ್ಣು ಹೆಣ್ಮಗಳು ಕೆಲಸ ಸಿಗ್ತದೆ ಸಿಗ್ತದೆ ಆಕೆ ಸ್ವಾವಲಂಬಿ ಆಗ್ಬಿಡ್ತಾಳೆ.
ಹ್ಮ್
ಆಕೆ ಎಕ್ಸ್ಪೆಕ್ಟೇಷನ್ ಮೇಲೆ ಗಂಡ ಇರಬೇಕು.
ಹ್ಮ್ ತಪ್ಪಾ ಸರ್ ಅದು?
ಒಂದು ಅದು ಮೇಡಮ್ ತಪ್ಪು, ಅವಳು ಮೇಡಮ್ ಅದು ಮೇಡಮ್ ಹೇಳ್ಬೇಕು, ಇವರು ನಮ್ಗೆ ಅದು ಗೊತ್ತಾಗೋದಿಲ್ಲ. ಅದಕ್ಕೆ ಅದು ನಾನು ಕಾನೂನು ಏನು ಹೇಳ್ತೀನಿ ಅಂದರೆ, ಆಕೆ ಮೆಂಟಾಲಿಟಿ ಏನಾಗಿರುತ್ತೆ, ನಾನು ಸ್ವಾವಲಂಬಿ ಆಗಿದ್ದೀನಿ, ಈಗ ನನಗೇನು ನನ್ನ ಗಂಡ ನನ್ನ ಎಲ್ಲ ರೀತಿ ರಿಕ್ವೈರ್ಮೆಂಟ್ಸ್ ಆಗ್ಬೋದು, ನನ್ನ ಸ್ಟೇಟಸ್ಸು, ನಾ ಕಂಫರ್ಟಾ, ಲಕ್ಸುರಿನಾ ಅಥವಾ ನೆಸೆಸಿಟಿ. ನಮ್ಮ ನಮ್ಮ ಲೈಫ್ ಮೂರು ಥರ ಇದೆ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ನೆಸೆಸಿಟಿ ಇದೆ, ಕಂಫರ್ಟ್ ಇದೆ, ಲಕ್ಸುರಿ ಇದೆ. ನಾವೆಲ್ಲ ನೆಸೆಸಿಟಿಗೆ ಬದುಕ್ತೋರು ನಮ್ಮ ಒಂದು ಜನ್ರೇಷನ್ನು. ಕೆಲವು ಜನ ಕಂಫರ್ಟ್ಗೆ ಬದುಕ್ತಾರೆ, ಕೆಲವು ಜನ ಲಕ್ಸುರಿಗೆ ಬದುಕೋರಿದ್ದಾರೆ. ಇವತ್ತು ಲಕ್ಸುರಿಗೆ ಅವ್ರು ಹೇಳ್ತಿದ್ರು ಅಷ್ಟಿಷ್ಟು ದುಡ್ಡು ಖರ್ಚು ಮಾಡ್ತಾರೆ ಅಂತ.
ಹ್ಮ್ ಹ್ಮ್
ಏನಾಗಿದೆ ಈಗ ಅಂದರೆ, ಡಿವೋರ್ಸ್ ಅನ್ನೋದು ಈಗ ಡಿಪೆಂಡೆನ್ಸಿ ಇಲ್ಲ.
ಹ್ಮ್
ಆಕೆಗೆ ಡಿವೋರ್ಸ್ ಕೊಟ್ಟ ತಕ್ಷಣ ಇನ್ನೊಂದು ಇನ್ನೊಬ್ಬ ಇನ್ನೊಬ್ಬ ಗಂಡನ ಮದುವೆ ಆಗೋದು ಅಥವಾ ಸ್ವತಂತ್ರ ಜೀವನ ಮಾಡೋದು. ತಾವು ಹೇಳ್ತೀರಿ ಕೊರ್ತಾರೆ ಅಂತ ಹೇಳ್ತೀರಿ, ಎಲ್ಲ ಸುಳ್ಳು. ಟ್ವೆಂಟಿ ಇಯರ್ಸ್ ಬ್ಯಾಕ್ ಕೊರ್ಗೋರು, ಅವಾಗ ಎಜುಕೇಷನ್ ಇರಲಿಲ್ಲ, ಎಕನಾಮಿಕಲ್ ಡಿಪೆಂಡೆನ್ಸಿ ಇತ್ತು, ಆರ್ಥಿಕ ಅವಲಂಬನೆ ಇತ್ತು.
ಹ್ಮ್
ಈಗ ಏನಾಗಿದೆ ಅಂದರೆ, ಯಾವುದೋ ಒಂದು ಕಂಪ್ನಿಗೆ ಹೋಗ್ತಿರ್ತಾಳೆ ಅವಳು, ಯಾವುದೋ ಒಂದು ಕ್ಯಾಬ್ ಜಮೀನಿಗೋ ಅಥವಾ I B ಎಮ್ಗೋ
ಆಕೆ ಆಕೆ ಸಂಪಾದನೆ ಆಕೆ ಮಾಡ್ಕೊಂತಾಳೆ.
ಮಾಡ್ಕೊತಾಳೆ.
ಹ್ಮ್
ಆದರೆ ಸ್ವತಂತ್ರವಾಗಿ ಜೀವನ ಮಾಡೋ ಪರಿಸ್ಥಿತಿ ಆಕೆಗೆ ಬಂದ್ಬಿಟ್ಟಿರ್ತದೆ. ಹಂಗಾಗಿ ನನಗೆ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ ಡಿವೋರ್ಸ್ ಬೇಕು. ಆ ಕಾಲದಲ್ಲಿ ಡಿ ಮೇಡಮ್ ನಮ್ಮ ಕಾನೂನಲ್ಲಿ ಡಿವೋರ್ಸ್ಗೆ ಅಂತ ಒಂದು ಐದು ಮಾನದಂಡ ಇಟ್ಟಿದ್ದಾರೆ.
ಅದನ್ನ ಹೇಳಿ ಸರ್.
ಆ ಮಾನದಂಡಗಳು ಬಿಟ್ಟು ಹೊರತುಪಡಿಸಿ ಈಗ ನನಗೆ ಫಾರಿನ್ ಟೂರ್ ಕರ್ಕೊಂಡು ಹೋಗಿಲ್ಲ, ಡಿವೋರ್ಸು. ನಮ್ಮ ಡಿವೋರ್ಸು ನಮ್ಮಲ್ಲಿ ಕಾನೂನು ಏನಿದೆ ಗೊತ್ತಾ?
ಗಂಡ ಗೊರ್ಕೆ ಹೊಡೆದ ಡಿವೋರ್ಸ್ ಆಗಿರೋದನ್ನ ಕೇಳಿದೀವಿ, ನಾಯಿ ಮರಿ ಸಾಕಕ್ ಬಿಡ್ಲಿಲ್ಲ ಡಿವೋರ್ಸ್. ಮೇಡಮ್ ಆ
ನಮ್ಮಲ್ಲಿ ಕಾನೂನು ಏನಿದೆ ಅಂದರೆ ಮೇಡಮ್, ನಮ್ಮಲ್ಲಿ ನಮ್ಮಲ್ಲಿ ಕಾನೂನು ಏನು ಹೇಳ್ತಿದೆ, ಡೆಸರ್ಷನ್ ಡೆಸರ್ಷನ್ಗೆ ಡಿವೋರ್ಸ್ ಇದೆ, ಅಥವಾ ಯಾವುದೇ ಕಾಯಿಲೆ ಕಾಯಿಲೆ ವಾಸಿ ಆಗದಿರ್ತ ಕಾಯಿಲೆ ವಾ ಇದ್ರೆ ವಾ ಡೆಸರ್ಷನ್.
ನಿಜ, ಆಕೆ ಅವನ ಜೊತೆ ಎಣಗ್ಬೇಕಲ್ಲ ಅನ್ನೋದಕ್ಕೆ ಡಿವೋರ್ಸು.
ಒಂದು ಐದಾರು ಒಂದು ಐದಾರು ಗ್ರೌಂಡ್ಸ್ ಇದೆ ಮಾತ್ರ. ಆ ಗ್ರೌಂಡ್ಸ್ ಹೊರತುಪಡಿಸಿ ಈಗ ಆ ಗ್ರೌಂಡ್ಸಲ್ಲಿ ಯಾವೂ ಡಿವೋರ್ಸ್ ಆಗಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದು ಬುಕ್ಕಲ್ಲಿ ಮಾತ್ರ ಬರೆದಿಟ್ಟಿದ್ದಾರೆ. ಈಗ ಡಿವೋರ್ಸ್ ಆಗೋದು ಯಾಕೆ ಅಂದರೆ, ಫಸ್ಟ್ ಆಫ್ ಆಲ್ ನೋಡಿ, ಇನ್ಕಂಪ್ಯಾಟಬಿಲಿಟಿ ಅಂತ ಕರಿತೀವಿ, ಇನ್ಕಂಪ್ಯಾಟಬಿಲಿಟಿ ಅದು ಬರೋದು ಮಾನಸಿಕವಾಗಿ ಬರುತ್ತೆ, ದೈಹಿಕವಾಗಿ ಬರುತ್ತೆ. ಅದು ಯಾರು ಹೇಳ್ಕೊಂಡು ತೊಗೊಂಡು ಬಂದಿರೋದು ಇನ್ಕಂ ಅದು it is a gift of the nature, it is a gift of the life style. Incompatibility ಬರೋದು ಅದು ತಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ ನಮಗಿನ್ನ. ಅದೇ ಅದೇ ಅದು ಇನ್ಕಂಪ್ಯಾಟಬಿಲಿಟಿ ಬರುತ್ತೆ ಪರ್ಸ್ನಾಲಿಟಿನಲ್ಲಿ. ಆವಾಗ ಅಂಥ ಇನ್ಕಂಪ್ಯಾಟಬಿಲಿಟಿ ಇದ್ದರೆ ಮ್ಯೂಚುವಲ್ ಕುಂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳೋದು. ಅಂಥ ಕೇಸು ಒಂದು ಟೆನ್ ಪರ್ಸೆಂಟ್ ಇದ್ದಾವೆ ನಮ್ಮಲ್ಲಿ. ನಾವು ಎತ್ಕೊಳ್ತಾ ಕೋರ್ಟ್ಗೆ ಬರೋ ಹೆಣ್ಮಕ್ಳೆಲ್ಲ ಕೆಟ್ಟವರು, ಕೋರ್ಟ್ ಕೋರ್ಟಿಗೆ ಬರೋ ಕೇಸೆಲ್ಲ ಕೆಟ್ಟದ್ದು ಅಂತ ಹೇಳ್ಬಾರ್ದು, ದಯವಿಟ್ಟು ಹೇಳ್ಬಾರ್ದು. ಕೆಲವಲ್ಲಿ ತಾಂತ್ರಿಕ ದೋಷಗಳಿರ್ತವೆ, ಸಾಮಾಜಿಕವಾಗಿ ಕೆಲವರು ಇನ್ಕಂಪ್ಯಾಟಬಿಲಿಟಿ ಬರ್ತದೆ. ಅದನ್ನು ಒಂದು ಟ್ವೆಂಟಿ ಪರ್ಸೆಂಟ್ ಕೇಸ್ ಅಷ್ಟೇ ಆ ಥರ ಇರೋದು. ಮಿಕ್ಕಿದ ಏಯ್ಟಿ ಪರ್ಸೆಂಟ್ ಕೇಸ್ ಎಲ್ಲ ಏನಂದರೆ ಲಕ್ಸ್ ಲಕ್ಸುರಿ, ನೆಸೆಸಿಟಿ, ಕಂಫರ್ಟು ಯಾವ ಮೀಟ್ ಆಗಿಲ್ಲ ಅಂದರೆ ಡಿವೋರ್ಸು. ಆಮೇಲೆ ಈ ಹೇಳ್ತೀವಿ ನಾವು ತಾಯಿ ತಂದೆ ನೋಡ್ಕೊಂಡಿಲ್ಲ ಅಂತ, ಎಲ್ಲ ಸುಳ್ಳು. ಅದು ನಿಜವಾದ ಕಾರಣ ಕೋರ್ಟಲ್ಲಿ ಡೈವೋರ್ಸ್ ಕೊಡೋದೇ ಬೇರೆ, ಅವರು ಡೈವೋರ್ಸ್ ತಗೊಳೋದೇ ಬೇರೆ ಕ ಬೇರೆ ಕಾರಣಕ್ಕೆ. ಆಮೇಲೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಜಾಸ್ತಿ ಆಗಿದೆ ಈಗ. ಎರಡು ಕಡೆ ಇದೆ ಮೇಡಮ್, ಲೇಡೀಸಲ್ಲೇ ಇಲ್ಲ, ಗಂಡಸ್ತು ಇದೆ ಹೆಂಡಸ್ತು ಇದೆ. ಅದರಲ್ಲಿ ಕೆಲವರು ಕಂಪ್ಯಾಟಬಲ್, ಅದರಲ್ಲಿ ಕೆಲವು ಕಂಪ್ಯಾಟಬಲ್ ಇರ್ತಾರೆ, ಅದು ಸುಮ್ಮನಿರ್ತಾರೆ, ಕೆಲವರು ಅದು ಆಗಲ್ಲ. ಅವಾಗ ಏನಾಗುತ್ತೆ, ಡಿವೋರ್ಸ್ಗೆ ಮೇನ್ ಕಾರಣ ಆಗುತ್ತೆ ಮೇಡಮ್. ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಅಂದರೆ ಕೇವಲ ಸೆಕ್ಸುವಲ್ ಇಂಟರ್ ಕೋರ್ಸ್ ಮಾತ್ರನೇ ಅಲ್ಲ, ನಾವು ಅದು ತಪ್ಪು ತಿಳ್ಕೊಬಾರ್ದು. ನಾವು ನಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ, ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಅಂದರೆ ಕೇವಲ ಸೆಕ್ಸ್ ಡಿಸೈರ್ಸ್ ತೀರ್ಸ್ಕೊಳಕ್ಕೆ ಮಾತ್ರ ಅಲ್ಲ, ಕೂತ್ಕೊಂಡು ಮಾತಾಡೋಕ್ಕೆ, ಇಲ್ಲ ಟೂರ್ ಹೋಗಲಿಕ್ಕೆ, ಒಳ್ಳೆ ಊಟ ಮಾಡಲಿಕ್ಕೆ, ಆಮೇಲೆ ಕೆಲವು ಒಳ್ಳೆ ಗಿಫ್ಟ್ ಗಿಫ್ಟ್ ಕೊಡಿಸೋದು, ಆಮೇಲೆ ಕಷ್ಟ ಸುಖ ಹಂಚ್ಕೊಂಡು. ನೂರು ತೊಂಬತ್ತು ಪರ್ಸೆಂಟ್ ಕೇಸಲ್ಲಿ ನಾನು ನೋಡಿದ್ದೀನಿ, ಅಯ್ಯೋ ನನ್ನ ಗಂಡ ನನ್ನ ಕಷ್ಟ ಸುಖ ಶೇರ್ ಮಾಡ್ಕೊಳಲ್ಲ, ಅದಕ್ಕೆ ನಾನು ಅವ್ನ ಫೋನಲ್ಲಿ ಅವನ ಜೊತೆ ಶೇರ್ ಮಾಡ್ಕೊತೀನಿ ಅಂತೇಳಿ.
ಅಲ್ಲ, ಅದು ಗಂಡ್ಮಕ್ಳದ್ದು ಹಂಗಾಗಿರುತ್ತೆ, ಬರೀ ಹೆಣ್ಮಕ್ಳದ್ದಂತಲ್ಲ.
ಇದೆಲ್ಲ ಕಾರ್ ಇಬ್ಬರದ್ದು ಇದೆ, ನಾನು ಇಬ್ಬರದ್ದು ಹೇಳ್ತೀನಿ. ನಾನು ಹೆಂಡ್ತಿನೂ ನನ್ನ ಹೆಂಡ್ತಿ ಅಲ್ಲ, ಹೆಂಡ್ತಿನೂ ಹೇಳ್ತಾಳೆ, ಹೆಂಡ್ತಿ ಗಂಡನೂ ಹೇಳ್ತಾನೆ, ಅಯ್ಯೋ ಹೆಂಡ್ತಿ ಹತ್ರ ಮಾತಾಡೋ, ಅದಕ್ಕೆ ಬೇರೆ ಹುಡುಗಿ ಜೊತೆ ಮಾತಾಡ್ತೀನಿ ಅಂತ ಹೇಳ್ತಾನೆ.
ಬಟ್ ಟಾರ್ಗೆಟ್ ಹೆಣ್ಮಕ್ಳು ಅಂತ ಬಂದ್ಬಿಡುತ್ತೆ ಈ ವಿಚಾರದಲ್ಲಿ.
ನೋಡಿ ಮೇಡಮ್, ಇದೆಲ್ಲ ನೋಡಿ ಮನುಷ್ಯನಿಗೆ ಇವೆಲ್ಲ ಮೇಲ್ನೋಟಕ್ಕೆ ಬರೋ ಕಾರಣಗಳು, ಮೇಲ್ನೋಟಕ್ಕೆ ಬರೋ ಎಲ್ಲ ಈ ರೀಸನ್ಸ್ ಎಲ್ಲ it is only for to for the reasons purpose, for practical purpose. ಅದು ರೀಸನ್ ಎಲ್ಲ ಇಬ್ಬರಿಗೂ.
ಓಕೆ ಮೇಡಮ್, ಎಸ್.
ಒಂದು ಮೆಡಿಕಲ್ಲು, ಇನ್ನೊಂದು ಫೈನಾನ್ಷಿಯಲ್ಲು, ಇದೆಲ್ಲ ಆದಮೇಲೆ ಸ್ಟೇಟಸ್ಸು, ಈ ಮೂರರಲ್ಲಿ ನಿಂತಿದೆ.